Hi, ನಮಸ್ತೆ, ನಾನು ನಿಮ್ಮ Yashu. Welcome back to my channel Halligoodu. ನಾವಿವತ್ತು ಬಂದಿದ್ದೀವಿ ಪಶ್ಚಿಮ ಘಟ್ಟಗಳ ಸಾಲಿನಲ್ಲಿರೋ ದೈವಶಕ್ತಿ ಇರೋಂಥ ಒಂದು ಪ್ರಕೃತಿಯ ಮಡಿಲಲ್ಲಿರೋ ವಿಸ್ಮಯ ಸ್ಥಳಕ್ಕೆ. ಮಹಾಭಾರತದ ಪಾಂಡವರಲ್ಲೊಬ್ಬನಾದ ಭೀಮ ತನ್ನ ಕಾಲಿನಿಂದ ನೆಲವನ್ನೇ ಗುದ್ದಿ ನೀರು ತೆಗೆದ ಜಾಗನ ನಾವಿಲ್ಲಿ ನೋಡ್ಬೋದು. ಇಲ್ಲಿ ಆಂಜನೇಯನ ಬೆನ್ನಿಗೆ ಪೂಜೆ ಮಾಡಲಾಗುತ್ತೆ. ಇದು ಯಾವ ಸ್ಥಳ ಗೊತ್ತಾ? ನಾವಿವತ್ತು ಹೋಗ್ತಾ ಇದೀವಿ ಚಿಕ್ಕಮಗಳೂರು ಜಿಲ್ಲೆಯ ಗಾಳಿಕೆರೆಗೆ. ಚಿಕ್ಕಮಗಳೂರಿಂದ ಮುಳ್ಳಯ್ಯನಗಿರಿಗೆ ಹೋಗೋ ದಾರಿಲಿ ಸ್ಟ್ರೈಟ್ ಹೋದ್ರೆ ಬಾಬಾ ಬುಡನ್ಗಿರಿ ತಲುಪ್ತೀವಿ. ಲೆಫ್ಟಿಗೆ ಕಟ್ಟಾದ್ರೆ ಮುಳ್ಳಯ್ಯನಗಿರಿಗೆ ಹೋಗ್ತೀವಿ. ಬಾಬಾ ಬುಡನ್ಗಿರಿಯಿಂದ ಎಡಕ್ಕೆ 3 ಕಿಲೋಮೀಟರ್ ದೂರದಲ್ಲೇ ಗಾಳಿಕೆರೆ ಅನ್ನೋ ವಿಸ್ಮಯ ಸ್ಥಳನ ನಾವು ನೋಡಬಹುದು. ವ್ಯೂ ಸಕ್ಕತ್ತಾಗಿದೆ ಅಲ್ವಾ? ಈ ಪಶ್ಚಿಮ ಬೆಟ್ಟಗಳಲ್ಲೇನೆ 12 ವರ್ಷಕ್ಕೊಮ್ಮೆ ನೀಲಕುರಂಜಿ ಹೂಗಳು ಅರಳೋದು. ಲಾಸ್ಟ್ 2022 ಅಲ್ಲಿ ಈ ನೀಲಕುರಂಜಿ ಹೂಗಳು ಬೆಟ್ಟದ ತುಂಬೆಲ್ಲ ಹರಡಿತ್ತು. 2034 ಅಲ್ಲೇನೆ ನೀವು ಮತ್ತೆ ಈ ಹೂಗಳನ್ನ ನೋಡ್ಲಿಕ್ಕೆ ಸಾಧ್ಯ. ಇದು ಗಾಳಿಕೆರೆಗೆ ಹೋಗ್ಲಿಕ್ಕೆ ಎಂಟ್ರೆನ್ಸ್. ಈ ಎಂಟ್ರೆನ್ಸ್ನ ಬಲ್ಲಾಳ್ ರಾಯರ ಕೋಟೆ ದ್ವಾರ ಅಂತ ಕರೀತಾರೆ. ನಾನ್ ಚಿಕ್ಕ ಹುಡುಗಿಯಿಂದ ಇಲ್ಲಿಗೆ ಬರ್ತಾ ಇದ್ದೀನಿ. ಇದೊಂದು ಜಾಗಕ್ಕೆ ಟಾರ್ ಆಗ್ಲಿ ಸಿಮೆಂಟ್ ಆಗ್ಲಿ ಯಾರು ಹಾಕ್ಸ್ಲಿಕ್ಕಾಗಿಲ್ಲ. ಸೊ ಈ ಬಾಗ್ಲು ಹೊರಗಡೆನೆ ಗಾಡಿಗಳನ್ನ ನಿಲ್ಲಿಸಿ ಒಂದ್ ಅರ್ಧ ಕಿಲೋಮೀಟರ್ ನಡೆದು ಹೋಗ್ಬೇಕಾಗತ್ತೆ. ನಾವಂತೂ ಈ ಪ್ಲೇಸ್ಗೆ ರೆಗ್ಯುಲರ್ ವಿಸಿಟರ್ಸ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇಲ್ಲಿ ನಮ್ಮ ಅಜ್ಜಿಯವರ ಮನೆ ದೇವರು, ನಮ್ಮ ದೊಡ್ಡಮ್ಮಂದ್ರು, ನಮ್ಮ ಅಣ್ಣಂದ್ರು ಮನೆ ದೇವರು ಗಾಳಿಕೆರೆ ಕೆಂಚರಾಯ ಸ್ವಾಮಿ ಆಗಿರೋದ್ರಿಂದ ಕೆಂಚರಾಯ ಸ್ವಾಮಿ ಅವ್ರದ್ದು ಮೂಲ ಸ್ಥಾನ ಇದೇ ಆಗಿದೆ. ಆದ್ರಿಂದ ಅವರು ಎಡೆ ಬಿಡಾರ ಮಾಡಿ ಹರಕೆ ತೀರಿಸ್ಲಿಕ್ಕೆ ಕುಲದೇವ್ರಿಗೆ ಬರ್ತಾರೆ. ಅವ್ರ ಜೊತೆ ನಾವು ಕೂಡ ಇಲ್ಲಿಗೆ ಬರ್ತಾ ಇರ್ತೀವಿ. ನೋಡಿ, ಇದೆ ಗಾಳಿಕೆರೆ. ಇಲ್ಲಿ ಕೆರೆ ಕಾಣಿಸ್ತಾ ಇದೆ ಅಲ್ವಾ? ಪಶ್ಚಿಮ ಘಟ್ಟದ ಬೆಟ್ಟ ಗುಡ್ಡಗಳ ಮಧ್ಯ 3241 ಅಡಿ ಎತ್ತರದಲ್ಲಿ ಒಂದು ಕೆರೆ ಇದೆ ಅಂದ್ರೆ ಅದು ಗಾಳಿಕೆರೆ ಅಂತ ಮಾತ್ರ ಹೇಳ್ಬೋದು. ಈ ಕೆರೆ ಭೀಮನ ಹೆಜ್ಜೆ ಗುರುತು ಅಂದ್ರೆ ನೀವು ನಂಬ್ತೀರಾ? ಖಂಡಿತ ಹೌದು. ಪಾಂಡವರೆಲ್ಲ ತಮ್ಮ ವನವಾಸದ ಸಮಯದಲ್ಲಿ ಈ ಸ್ಥಳದಲ್ಲೇ ತಂಗಿರ್ತಾರೆ. ಆಗ ನೀರಿನ ಅಭಾವ ಉಂಟಾಗಿ ಪಾಂಡವರ ತಾಯಿಯಾದ ಕುಂತಿ ನೀರ್ ತರ್ಲಿಕ್ಕೆ ತುಂಬಾನೇ ದೂರ ಹೋಗ್ಬೇಕಾಗಿತ್ತಂತೆ. ಆ ವ್ಯಥೆಯನ್ನು ನೋಡಲಾರದೆ ಕುಂತಿಯ ಪುತ್ರ ಭೀಮ ತನ್ನ ಪಾದನ ನೆಲಕ್ ಬಡ್ದು ಜಲ ಬರೋ ತರ ಮಾಡೋದ್ನಂತೆ. ಭೀಮ ತುಳಿದ ಪಾದದ ಗುರುತೆ ಈ ಕೆರೆ. ಈ ಕೆರೆ ಒಂದ್ ಪಾದದ ಆಕಾರದಲ್ಲೇ ಇದೆ ನೋಡಿ. ಇಲ್ಲಿನ ಪವಿತ್ರ ಜಲದಲ್ಲಿ ಸುತ್ತಮುತ್ತ ದೇವರುಗಳನ್ನ ಪುಣ್ಯ ಸ್ನಾನಕ್ಕೆ ಕರ್ಕೊ ಬರ್ತಾರೆ. ಇಲ್ಲಿನ ಕೆರೆಯಲ್ಲಿ ಸ್ನಾನ ಮಾಡೋದ್ರಿಂದ ತುರ್ಕೆ, ಕಜ್ಜಿ, ಗಾಯ ಎಲ್ಲವೂ ಕೂಡ ಗುಣ ಆಗತ್ತೆ ಅನ್ನೋ ನಂಬಿಕೆ ಇದೆ. ನೋಡಿ, ನಮ್ಮನೆ ಹೈಕ್ಲೆಲ್ಲ ಯಾವ ರೇಂಜಿಗೆ ಪುಣ್ಯ ಸ್ನಾನ ಮಾಡ್ತಿದ್ದಾರೆ. ಆ್ಯಂಡ್ ಒನ್ ಥಿಂಗ್ ನೋಡೋದಾದ್ರೆ, ಎಷ್ಟೇ ಬೇಸಿಗೆ ಬರಲಿ, ಎಷ್ಟೇ ಮಳೆ ಆಗಲಿ, ಈ ಕೆರೆಯಲ್ಲಿ ನೀರು ಬತ್ತೋದು ಇಲ್ಲ, ಮೇಲ್ ತುಂಬಿ ಹರಿಯೋದು ಇಲ್ಲ. ಈ ಕೆರೆ 20 ಅಡಿ ಆಳ ಇದೆ. ಈ ಕೆರೆಯಲ್ಲಿ ಒಂದಡದಿಂದ ಇನ್ನೊಂದು ದಡಕ್ಕೆ ಈಜಿ ದಡ ಸೇರಿರೋ ಇತಿಹಾಸನೇ ಇಲ್ಲ ಅಂತ ನಾವು ಚಿಕ್ಕ ಮಕ್ಕಳಿಂದನೂ ಹೇಳ್ತಿದ್ದಾರೆ. ಇಂಥ ವಿಸ್ಮಯಗಳನ್ನ ಇಲ್ಲಿ ಮಾತ್ರ ನೋಡ್ಲಿಕ್ಕೆ ಸಾಧ್ಯ. ಇಲ್ಲಿ ನಾವು ಇನ್ನೊಂದು ಅಚ್ಚರಿನ ನೋಡ್ಬೋದು. ಏನಪ್ಪಾ ಅಂದ್ರೆ, ಒಂದೇ ಗರ್ಭಗುಡಿಯೊಳಗೆ ಕೆಂಚರಾಯ ಸ್ವಾಮಿ ಮತ್ತೆ ಆಂಜನೇಯ ಸ್ವಾಮಿ ನೆಲೆಸಿರೋದನ್ನ ನೋಡಬಹುದು. ಇಲ್ಲಿ ಆಂಜನೇಯ ಸ್ವಾಮಿಯ ಬೆನ್ನಿಗೆ ಪೂಜೆನ ಸಲ್ಲಿಸಲಾಗುತ್ತೆ. ಇದೇನ್ ಆಶ್ಚರ್ಯ ಅಂತ ನೋಡ್ತಿದ್ದೀರಾ? ಇಲ್ಲಿ ಆಂಜನೇಯನೊಟ್ಟಿಗೆ ಕೆಂಚರಾಯ ಸ್ವಾಮಿನೂ ಇರೋದ್ರಿಂದ ಕೆಂಚರಾಯ ಸ್ವಾಮಿಗೆ ಹರಕೆ ಅಂತ ಕೋಳಿ ಕುಯ್ದು ಮರಿ ಹೊಡೆದು ಅಡುಗೆ ಮಾಡಿ ಎಡೆ ಕೊಡೋ ಪದ್ಧತಿ ಇದೆ. ಆಂಜನೇಯ ಸ್ವಾಮಿ ಯಾರು? ಶ್ರೀರಾಮನ ಪರಮ ಭಂಟ. ಅವರು ತನ್ನ ಎದೆ ಭಾಗದಲ್ಲಿ ಶ್ರೀರಾಮಚಂದ್ರನ ಇಟ್ಟು ಭಕ್ತಿಯಿಂದ ಪೂಜಿಸ್ತಾರೆ. ಈ ಸ್ಥಳದಲ್ಲಿ ಕೆಂಚರಾಯನಿಗೆ ರಕ್ತ ಬಲಿ ಕೊಡೋದ್ರಿಂದ ತನಗೆ ಮುಟ್ಟು ಸಟ್ಟು ಆದ್ರೂ ಪರವಾಗಿಲ್ಲ, ತನ್ನ ಸ್ವಾಮಿಗೆ ಯಾವುದೇ ಮುಟ್ಟು ಸಟ್ಟು ಆಗ್ಬಾರ್ದು ಅಂತ ಹಿಮ್ಮುಖವಾಗಿ ನೆಲೆಸಿ ತನ್ನ ಪವಾಡಗಳನ್ನ ತೋರಿಸ್ತಾರೆ. ಪೂಜೆಲಿ ಹೆಚ್ಚು ಕಡಿಮೆ ಆದ್ರೆ, ನಡ್ಕೊಳ್ಳೋ ನೀತಿ ನಿಯಮದಲ್ಲಿ ತಪ್ಪಾಯ್ತು ಅಂದ್ರೆ ಗಾಳಿ ರೂಪದಲ್ಲಿ ಆಂಜನೇಯ ಸ್ವಾಮಿ ತನ್ನ ರೌದ್ರ ರೂಪನ ತೋರಿಸ್ತಾನೆ. ನೀವು ಕೂತಿರೋ ಸ್ಥಳದಿಂದಲೇ ಈ ದೈವಗಳಿಗೆ ಭಕ್ತಿಯಿಂದ ಕೈ ಮುಗ್ದು ಮನ್ಸಿಂದ ಬೇಡ್ಕೊಂಡ್ರೆ ಸಾಕು, ನೀವು ಅಂದ್ಕೊಂಡಿದ್ದ ಎಲ್ಲ ಕಾರ್ಯನೂ ಖಂಡಿತ ನೆರವೇರುತ್ತೆ. ನಾವು ಕೂಡ ಇಲ್ಲಿಗೆ ನಮ್ಮ ದೊಡ್ಡಮ್ಮ ಅವರ ಹರಕೆ ತೀರಿಸ್ಲಿಕ್ಕೆ ಅಂತ ಬಂದಿರೋದು. ನಮ್ಮ ಅಣ್ಣ ಅವರ ಪಾಪುದು ಮುಡಿಶಾಸ್ತ್ರನೂ ಕೂಡ ಇತ್ತು. ಹಾಗಾಗಿ ಇದಕ್ಕೆಲ್ಲನೂ ಕೂಡ ಏರ್ಪಾಟ್ ಮಾಡ್ಕೊತಾ ಇದ್ದಾರೆ. ಎಲ್ಲರೂ ನಮ್ಮನೆಯವರೇ ಇದ್ದಾರೆ. ಎಲ್ಲರೂ ಒಟ್ಟಿಗೆ ಸೇರೋದೇ ಒಂದು ಸಂಭ್ರಮ ಅಲ್ವಾ? ನೋಡಿ, ಗಂಡು ಹೈಕ್ಲೆಲ್ಲ ಶಾಮಿಯಾನ ಹಾಕ್ಲಿಕ್ಕೆ ಸಿದ್ಧ ಮಾಡ್ತಾ ಇದ್ದಾರೆ. ಈ ಕಡೆ ನನ್ನ ಅಮ್ಮ, ದೊಡ್ಡಮ್ಮ, ಆಂಟಿರು, ಅಜ್ಜಿ ಎಲ್ಲ ಸೇರಿ ಊಟಕ್ಕೆ ರೆಡಿ ಮಾಡ್ತಾ ಇದ್ದಾರೆ. ಭಟ್ರು ಕೂಡ ಬಂದಿದ್ದಾರೆ. ಆದರೆ ಹೆಲ್ಪಿಂಗಿಗೆ ಇವರು ಕೂಡ ಕೂತಿದ್ದಾರೆ. ಕಿರಿಯವರ ತುಂಟಾಟ, ಹಿರಿಯರ ಮಾತುಕತೆ, ಹೆಂಗಸರು ಹರಟೆ, ಎಲ್ಲ ಸಂಭ್ರಮಗಳಲ್ಲೂ ಎಲ್ಲ ಸಮಾರಂಭದಲ್ಲೂ ಇದ್ರೇನೆ ಸಮಾರಂಭಕ್ಕೂ ಒಂದು ಮೆರುಗು ನೋಡಿ. ಅಡುಗೆ ಎಲ್ಲ ಮಾಡಿದ್ದಾಯ್ತು. ಈಗ ಹರಟೆ ಗಿಟೆ ಎಲ್ಲ ಮುಗಿಸ್ಕೊಂಡು ಎಡೆ ತುಂಬಿಕೊಂಡು ದೇವಸ್ಥಾನಕ್ಕೆ ತಗೊಂಡೋಗಿ ದೇವ್ರಿಗೆ ಭಕ್ತಿಯಿಂದ ಪೂಜೆ ಮಾಡಿ ಹರಕೆ ಸಲ್ಲಿಸ್ತಾ ಇದ್ದೀವಿ ಅಂತ ಹೇಳಿ ಎಡೆ ಇಟ್ಟು ನೈವೇದ್ಯ ಮಾಡ್ತಾರೆ. ಎಡೆ ಇಟ್ಟ ಮೇಲೆ ಪೂಜೆ ಮಾಡಿ ನೈವೇದ್ಯ ಮಾಡೋವರೆಗೂ ಕೂಡ ಪೂಜಾರಿಗಳು ತಮ್ಮ ಬಾಯಿಗೆ ಬಾಯಿ ಕುಕ್ಕೆ ಹಾಕೊಂಡಿರ್ತಾರೆ. ಕಾರಣ ಏನಪ್ಪಾ ಅಂದ್ರೆ ದೇವ್ರಿಗೆ ಕೊಡುವಂತಹ ಎಡೆನ ನೈವೇದ್ಯದ ವಾಸನೆ ಮೂಗಿಗೂ ಕೂಡ ಬಡಿಬಾರ್ದು, ಅದು ಸ್ವಾಮಿಗೆ ಫಸ್ಟ್ ಸಲ್ಲಬೇಕು ಅಂತ ಈ ರೀತಿ ಮಾಡ್ತಾರೆ. ಇದು ಕೆಂಚರಾಯ ಸ್ವಾಮಿಯವರ ಗದ್ದುಗೆ. ಇಲ್ಲಿಗೂ ಕೂಡ ಎಡೆ ಇಟ್ಟು ಪೂಜೆ ಸಲ್ಲಿಸ್ತಾರೆ. ಎಡೆ ಪೂಜೆ ಎಲ್ಲ ಮುಗಿದ್ಮೇಲೆ ಬಂದಿರೋರೆಲ್ರಿಗೂ ಕೂಡ ಊಟ ಎಲ್ಲ ಬಡಿಸ್ಬಿಟ್ಟು ನಾವು ಊಟ ಮಾಡಿ ಸಂಜೆ ಅಷ್ಟರಲ್ಲಿ ಇಲ್ಲಿಂದ ಎಲ್ಲರೂ ಹೊರಟ್ಬಿಟ್ವಿ. ಅದಕ್ಕೂ ಒಂದು ಕಾರಣ ಇದೆ. ನೈಟ್ ಇಲ್ಲಿ ಯಾರೂ ಕೂಡ ಉಳ್ಕೊಳ್ಳೋ ಹಾಗಿಲ್ಲ. ಉಳ್ಕೊಳ್ತೀವಿ ಅಂತ ಪರೀಕ್ಷೆ ಮಾಡಿರೋರಿಗೆ ಭಯಾನಕ ಅನುಭವಗಳಾಗಿರೋದುಂಟು. ಆದ್ರಿಂದ ಸೂರ್ಯಾಸ್ತದೊಳಗಾಗಿ ಎಲ್ಲರೂ ಇಲ್ಲಿಂದ ತಮ್ಮ ಬಿಡಾರಗಳನ್ನ ಬಿಟ್ಬಿಡ್ತಾರೆ. ಪ್ರಕೃತಿ ಮಡಿಲಲ್ಲಿರೋ ಈ ಪವಾಡ ಸ್ಥಳಕ್ಕೆ ನೀವು ಕೂಡ ಒಮ್ಮೆ ಭೇಟಿ ನೀಡಿ ನಿಮ್ಮ ಮನಸ್ಸಲ್ಲಿರೋ ಬಯಕೆಗಳನ್ನ ಆ ದೈವದ ಹತ್ರ ಬೇಡ್ಕೊಳ್ಳಿ. ನೀವು ಯಾರ್ಯಾರೆಲ್ಲ ಈ ಅದ್ಭುತ ಸ್ಥಳಕ್ಕೆ ಹೋಗಿದ್ದೀರಾ ಕಮೆಂಟ್ ಮುಖಾಂತರ ತಿಳಿಸಿ. ನನ್ನ ವಿಡಿಯೋಗೆ ಒಂದೇ ಒಂದು ಲೈಕ್ ಕೊಡಿ. ಇದೇ ರೀತಿ ಎಕ್ಸೈಟಿಂಗ್ ವಿಡಿಯೋಗಳಿಗೋಸ್ಕರ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹೀಗೆ ಸಪೋರ್ಟ್ ಮಾಡ್ತಾ ಇರಿ. Thank.